ಎಲ್ಲರಿಗೂ ನಮಸ್ಕಾರ. Welcome to Soumya's kitchen. Friends, ಇವತ್ತಿನ ರೆಸಿಪಿ ಪುದೀನ ಸೊಪ್ಪನ್ನು ಬಳಸ್ಕೊಂಡು ಯಾವ ರೀತಿ ಪುದೀನ ಗೊಜ್ಜು ಮಾಡಬಹುದು, ಹಾಗೆಯೇ ಅದೇ ಗೊಜ್ಜನ್ನು ಬಳಸ್ಕೊಂಡು ಯಾವ ರೀತಿ ಪುದೀನ ರೈಸ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದ್ಸತಿ ವಿಡಿಯೋನ ಫುಲ್ ನೋಡಿ ಇಷ್ಟ ಆಗಿತ್ತು ಅಂತ ಅಂದರೆ ಟ್ರೈ ಮಾಡಿ. ಸೊ ಈಗ ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಮುಕ್ಕಾಲು ಸ್ಪೂನಷ್ಟು ಮೆಣಸು, ಹಾಗೆಯೇ ಒಂದು ಎರಡು ಇಂಚಷ್ಟು ಶುಂಠಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು ನಾಲ್ಕು ಹಸಿಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ. ಇದು ನಾನು ಮಾಡ್ತಾ ಇರೋದು ಒಂದಿಬ್ಬರಿಗೆ ಎರಡು ದಿನಗಳ ಕಾಲ, ಅಂದರೆ ನಾಲ್ಕು ಜನಕ್ಕೆ ಆಗುವಂತಹ ಕ್ವಾಂಟಿಟಿಗೆ ಅಷ್ಟೇ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು ಸೇರಿಸ್ಕೊಂಡ್ರೆ ಸಾಕು. ಜೊತೆಗೆ ಇಲ್ಲಿ ಒಂದು ಅರ್ಧ ಕಟ್ಟು ಪುದೀನನ ಬಿಡಿಸಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಇದು ಸೊಪ್ಪು ಹಾಕಿದ ತಕ್ಷಣ ತುಂಬೋಗುತ್ತೆ ಅಂತ ಅನ್ನಿಸ್ಬೋದು, ಬಟ್ ರುಬ್ಬಿದ ಮೇಲೆ ಫುಲ್ ಕಮ್ಮಿ ಆಗಿಬಿಡುತ್ತೆ ಕ್ವಾಂಟಿಟಿ. ಈಗ ನಾನಿಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಫುಲ್ ಬಿಡಿಸಿ ಸಿಪ್ಪೆ ಎಲ್ಲ ಬಿಡಿಸಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಉಪ್ಪು ಹಾಕಿ ಮಾಡೋದ್ರಿಂದ ಆ ಒಂದು ಗ್ರೀನ್ನೆಸ್ ಏನಿರುತ್ತೆ ಪುದೀನ ಸೊಪ್ಪುದು ಅದು ಬೇಗ ಕರ್ರಗಾಗಲ್ಲ, ಹಾಗಾಗಿ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಹಾಗೇ ರುಬ್ಕೊಬೇಕು ಫಸ್ಟು ತರಿ ತರಿಯಾಗಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ರುಬ್ಕೊತಾ ಇದ್ದೀನಿ. ಈಗ ನೋಡ್ಬೋದು ನಾನು ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ. ಇಷ್ಟು ನೈಸಿಗೆ ಆದಷ್ಟು ನೈಸ್ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನಾನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ಇದನ್ನು ಬಳಸ್ಕೊಂಡು ಇದೇ ಗೊಜ್ಜನ್ನು ಯಾವ ರೀತಿ ಪುದೀನ ರೈಸ್ ಮಾಡ್ಕೊಬೋದು, ಹಾಗೆಯೇ ಈ ಪುದೀನ ಗೊಜ್ಜನ್ನು ಸ್ಟೋರ್ ಮಾಡ್ಕೊಬೇಕು ಅಂತ ಅಂದರೆ ಒಂದು ತಿಂಗಳ ಕಾಲ ಸ್ಟೋರ್ ಮಾಡ್ಬೋದು. ಹಾಗಾಗಿ ಅದು ಹಾಳಾಗಬಾರ್ದು ಅಂತ ಈಗ ನೋಡಿ ನಾನಿಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅದೇ ಎಣ್ಣೆಗೆ ನಾನಿಲ್ಲಿ ಈಗ ರುಬ್ಕೊಂಡಿರುವಂತಹ ಪುದೀನ ಮಿಶ್ರಣನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಈ ರೀತಿ ನಾವು ಹುರಿದು ಇಟ್ಕೊಳ್ಳೋದ್ರಿಂದ ಒಂದು ತಿಂಗಳ ಕಾಲ ಏನೂ ಆಗಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ಇದನ್ನು ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ ಅಥವಾ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈ ಎಣ್ಣೆ ಎಲ್ಲ ಮೇಲೆ ತೇಲಿ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಸುಮಾರು ಒಂದು ಐದರಿಂದ ಒಂದು ಎಂಟು ನಿಮಿಷಗಳ ಕಾಲ ಕುದಿಸ್ಕೊಂಡ್ಬಿಟ್ರೆ ಸಾಕು, ಈ ಗೊಜ್ಜು ರೆಡಿಯಾಗೋಗ್ಬಿಡುತ್ತೆ. ಇದು ಈ ರೀತಿ ಮಾಡೋದ್ರಿಂದ ಇದು ಒಂಚೂರು ಹಾಳಾಗಲ್ಲ, ನಾವು ಸ್ಟೋರೇಜ್ ಮಾಡೋದಕ್ಕೆ ಇದು ಸರಿ ಅಂತ ಹೇಳ್ಬೋದು. ಈಗ ನೋಡಿ ಈ ಥರ ತಿರ್ವಾಕೊಂತ ಇದನ್ನು ಬೇಯಿಸ್ಕೊಬೇಕು. ಈ ರೀತಿ ಗೊಜ್ಜನ್ನು ಮೊದಲೇ ರೆಡಿ ಮಾಡಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಕೆಲ್ಸಕ್ಕೆ ಹೋಗೋ ಅಂಥವರಿಗೆ, ವರ್ಕಿಂಗ್ ವುಮೆನ್ಸ್ ಯಾರ್ಯಾರಿಗಿರ್ತಾರೆ ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಬೇಗನೆ ಮಾಡ್ಕೊಂಬಿಡ್ಬೋದು ಗೊಜ್ಜನ್ನ. ನಮಗೇನಾದರೂ ಈ ಥರ ಎಲ್ಲ ಸ್ಟೋರೇಜ್ ಮಾಡೋದು ಇಷ್ಟ ಇಲ್ಲ, ಫ್ರೆಶ್ಶಾಗೆ ಮಾಡ್ಕೊತೀವಿ ಅಂದರೆ ಈ ರೀತಿ ಗೊಜ್ಜನ್ನ ರ ಅಂದರೆ ರುಬ್ಕೊಂಬಿಟ್ಟು ಮಸಾಲೆನ ಒಗ್ಗರಣೆ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ಹಾಕ್ಕೊಂಡು ಬೇಯಿಸ್ಬಿಟ್ಟು ಆಮೇಲೆ ರೈಸ್ನ ಮಿಕ್ಸ್ ಮಾಡ್ಕೊಂಬಿಟ್ರೆ ಆವಾಗಲೇ ಫ್ರೆಶ್ ಆಗಿ ನಾವು ಪುದೀನ ರೈಸ್ನ ಮಾಡ್ಕೊಬೋದು. ಆ ಥರನೂ ಮಾಡ್ಕೊಬೋದು, ಈ ಥರನೂ ಮಾಡ್ಬೋದು. ಇದು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂತಹ ಮೆಥಡಲ್ಲಿ ಸ್ಟೋರೇಜ್ ಮಾಡಿಕೊಂಡು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಆಲ್ಮೋಸ್ಟ್ ಅಲ್ಲಿ ಈ ಒಂದು ಗೊಜ್ಜು ಕುದೀತಾ ಇದೆ ಅಲ್ವಾ, ಇಷ್ಟು ಕುದಿಸ್ಕೊಂಡ್ಬಿಟ್ರೆ ಸಾಕು. ಒಂದು ಎಂಟರಿಂದ ಹತ್ತು ನಿಮಿಷ ಅಥವಾ ಕುದಿಸ್ಕೊಂಡ್ಬಿಟ್ರೆ ಸಾಕಾಗೋಗುತ್ತೆ. ಈಗ ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ತೇಲಿ ಬಂದಿದೆ. ಇವಾಗ ಇದು ರೆಡಿ ಆಯಿತು. ಈಗ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಆರೋದಕ್ಕೆ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಇದು ರೆಡಿ ಆಯ್ತಲ್ವ, ನೋಡ್ಬೋದು ಎಷ್ಟು ನ್ಯಾಚುರಲ್ ಆಗಿ ಗ್ರೀನಿಶ್ ಕಲರ್ ಬಂದಿದೆ. ನಾವು ಯಾವುದೇ ಒಂದು ಕಲರ್ನ ಆ್ಯಡ್ ಮಾಡಿಲ್ಲ. ಇದನ್ನು ಗೊಜ್ಜನ್ನ ನಾವು ರುಬ್ಬುವಾಗ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಂಡು ರುಬ್ಕೊಂಡ್ರೆ ಅದು ಒಂದು ಪುದೀನ ಸೊಪ್ಪೊಂದು ಒಂದು ನ್ಯಾಚುರಲ್ ಕಲರ್ ಏನಿರುತ್ತೆ ಅದು ಕಪ್ಪು ಬಣ್ಣಕ್ಕೆ ತಿರುಗಲ್ಲ. ಹಾಗಾಗಿ ಉಪ್ಪನ್ನು ಹಾಕೊಂಡು ರುಬ್ಕೊಂಡಿರೋದು ಅಷ್ಟೇ. ಈಗ ಇದನ್ನು ನಾನು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ನೀವು ಫ್ರಿಡ್ಜಲ್ಲಿ ಇಟ್ಕೊಬೇಕು, ಅಂದರೆ ಫ್ರೀಝರಲ್ಲಿ ಅಲ್ಲ, ಮಾಮೂಲಿ ಫ್ರಿಡ್ಜಲ್ಲಿ ರೆಫ್ರಿಜಿರೇಟರಲ್ಲಿ ನಾವು ಇದನ್ನು ಇಟ್ಕೊಂಡು ಒಂದು ತಿಂಗಳ ಕಾಲ ಸ್ಟೋರೇಜ್ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ನಾನು ಎರಡು ದಿನಕ್ಕೇ ಇದನ್ನು ಬಳಸ್ಬಿಟ್ಟಿದ್ದೀನಿ. ಈಗ ನೋಡಿ, ನಾನು ನೆಕ್ಸ್ಟ್ ಗೊಜ್ಜು ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಏಲಕ್ಕಿನೂ ಸಹ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಹಾಕಿರೋದು ಜಸ್ಟ್ ಒಂದು ಫ್ಲೇವರ್ಗೋಸ್ಕರ ಅಷ್ಟೇ. ನಿಮಗೆ ಈ ರೀತಿ ಮಧ್ಯೆ ಏಲಕ್ಕಿ ಸಿಗೋದು ಇಷ್ಟ ಇಲ್ಲ ಅಂತಂದರೆ ರುಬ್ಬುವಂತಹ ಟೈಮಲ್ಲಿ ಒಂದು ಏಲಕ್ಕಿನ ಹಾಕ್ಕೊಂಡು ರುಬ್ಕೊಬೋದು. ಇಷ್ಟ ಇತ್ತು ಅಂತಂದರೆ ಒಂದು ಅರ್ಧ ಪೀಸ್ ಚಕ್ಕೆ ಕೂಡ ಹಾಕೋಬೋದು. ಅವೆಲ್ಲ ಜಾಸ್ತಿ ಮಸಾಲೆ ಆಗುತ್ತೆ ಅಂತ ಅಂದರೆ ಸಿಂಪಲಾಗಿ ಇದೇ ರೀತಿ ಮಾಡ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಿದೆ ಅನ್ನೋವಾಗ ನಾನಿಲ್ಲಿ ಒಂದು ಸ್ವಲ್ಪ ಹಸಿ ಬಟಾಣಿನ ಹಾಕೊಂಡಿದ್ದೀನಿ. ಹಸಿ ಬಟಾಣಿ ಇದರಲ್ಲೇ ಬೇಯಬೇಕು, ಈ ಒಂದು ಒಗ್ಗರಣೆಯಲ್ಲೇ ಅದು ಚೆನ್ನಾಗಿ ಬೇಯ್ಕೋಬೇಕು. ಹಾಗಾಗಿ ಮೊದಲೇ ಈರುಳ್ಳಿ ಆಫ್ ಬಾಯ್ಲ್ ಆದಾಗೇ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ನೆಕ್ಸ್ಟ್ ಈಗ ಇದಕ್ಕೆ ನಾನು ಹಸಿ ಬಟಾಣಿ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಆಫ್ ಬಾಯ್ಲ್ ಆಗಿದೆ ಬಟಾಣಿ. ಇದ್ರ ಜೊತೆಗೇನೆ ನಾನಿಲ್ಲಿ ಈಗ ಆಲ್ರೆಡಿ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಬೇಯೋ ಅಷ್ಟರಲ್ಲಿ ಬಟಾಣಿ ಕೂಡ ಫುಲ್ ಬಾಯ್ಲ್ ಆಗೋಗುತ್ತೆ ಅನ್ನೋ ಕಾರಣಕ್ಕೆ ಈಗ ನಾನು ಈ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಜಾಸ್ತಿ ಏನು ಸ್ಮ್ಯಾಶಿ ಕನ್ಸಿಸ್ಟೆನ್ಸಿನಲ್ಲಿ ಬೇಯಬೇಕು ಅಂತ ಏನಿಲ್ಲ. ಇದು ಅಷ್ಟೇ ಅವಾಗವಾಗ ಪುದೀನ ರೈಸ್ ತಿನ್ನೋವಾಗ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಅಷ್ಟೇ ಸ್ವಲ್ಪ ಬೆಂದ್ಕೊಂಡ್ರೆ ಸಾಕು. ಅಂದರೆ ಅದರ ಅದು ಒಂದು ಹಸಿ ವಾಸನೆ ಏನಿರುತ್ತೆ ರಾ ಸ್ಮೆಲ್ ಅದು ಹೋದರೆ ಸಾಕಾಗೋಗುತ್ತೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನಾನು ಮತ್ತೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಈಗ ನೋಡ್ಬೋದು ಆಲ್ಮೋಸ್ಟ್ ಆಲ್ ಟೊಮೆಟೊ ಕೂಡ ಸ್ವಲ್ಪ ಮೆತ್ತಗೆ ಆಗಿದೆ ಐದು ನಿಮಿಷದ ನಂತರ. ಈಗ ಮತ್ತೆ ಇದನ್ನೆಲ್ಲ ಒಂದು ಸತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನೆಕ್ಸ್ಟ್ ಈಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಅರಿಶಿಣದ ಪುಡಿ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ಈಗ ನಾನು ಉಪ್ಪನ್ನು ಹಾಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಮೊದಲೇ ಗೊಜ್ಜಲ್ಲೂ ಸಹ ಉಪ್ಪನ್ನು ಸೇರಿಸಿದ್ದೀನಿ. ಇದು ರೈಸ್ ನಾವು ಎಷ್ಟು ಮಿಕ್ಸ್ ಮಾಡ್ತೀವಿ ಅನ್ನೋ ಕ್ವಾಂಟಿಟಿ ಪ್ರಕಾರ ಉಪ್ಪನ್ನು ಸೇರಿಸ್ಕೊಂಡ್ರೆ ಇಲ್ಲಿ ಟೊಮೊಟೊ ಕೂಡ ಸ್ವಲ್ಪ ಬೇಗ ಬೇಯುತ್ತೆ, ಈರುಳ್ಳಿ ಟೊಮೆಟೊ ಎಲ್ಲ ಜೊತೆಗೆ ಬಟಾಣಿನೂ ಸಹ ಬೇಯುತ್ತೆ ಉಪ್ಪನ್ನ ಹಾಕೋದ್ರಿಂದ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ಟೈಮಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನೋಡ್ಬೋದು ಬಟಾಣಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು ನಾನಿಲ್ಲಿ ಒಂದು ಬಟಾಣಿನ ಕಿವುಚ್ಬಿಟ್ಟು ತೋರಿಸಿದ್ದೀನಿ. ಈಗ ಇದು ರೆಡಿ ಆಯಿತು ಗೊಜ್ಜು. ಆಲ್ರೆಡಿ ಪುದೀನ ಪೇಸ್ಟ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಬಟಾಣಿ ಎಲ್ಲ, ಈರುಳ್ಳಿ, ಟೊಮೆಟೊ ಎಲ್ಲ ಬೆಂದಿದೆ. ಈ ಟೈಮಲ್ಲಿ ಇದನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ಇದನ್ನು ಪುದೀನ ಪೇಸ್ಟ್ ಹಾಕಿದ್ಮೇಲೆ ಜಾಸ್ತಿ ಬೇಯಿಸುವಂತಹ ಅವಶ್ಯಕತೆ ಇಲ್ಲ, because ಮೊದಲೇ ಇದನ್ನ ಚೆನ್ನಾಗಿ ನಾವು ಬೇಯಿಸ್ಕೊಂಡಿರೋದ್ರಿಂದ ಏನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಎರಡೂವರೆ ಸ್ಪೂನಷ್ಟು ಪುದೀನ ಪೇಸ್ಟನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರುವಂತಹ ಕ್ವಾಂಟಿಟಿ ಬರೀ ಇಬ್ಬರಿಗೆ ಪುದೀನ ರೈಸ್ ಮಾಡ್ತಾ ಇರೋದ್ರಿಂದ ಎರಡೂವರೆ ಸ್ಪೂನಷ್ಟು ಹಾಕೊಂಡ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗುತ್ತೆ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀರಿ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ನಮಗೆ ಇನ್ನೂ ಜಾಸ್ತಿ ಸ್ಪೈಸಿಯಾಗಿ ಇರಬೇಕು ಈ ಒಂದು ಪುದೀನ ರೈಸ್ ಅಂತ ಅಂದರೆ, ನಾನು ಮಿಕ್ಸಿ ಜಾರಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಕೊಂಡೆ ನೋಡಿ. ಆ ಟೈಮಲ್ಲಿ ನೀವು ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಬೋದು ಮೆಣಸಿನ್ಕಾಯಿದು, ಆಗ ಬೆಳ್ಳುಳ್ಳಿದು ಎಲ್ಲನೂ ಅಷ್ಟೇ, ಮೆಣಸ್ದು ಎಲ್ಲ ಆವಾಗ ಇನ್ನೂ ಜಾಸ್ತಿ ನಾವು ಹೆಚ್ಚಿಸ್ಕೊಬೋದು ಪೇಸ್ಟು ಮತ್ತು ಗೊಜ್ಜನ್ನೆಲ್ಲ. ಸೊ ಇವಾಗ ನೋಡಿ, ಅದು ಸಹ ಪುದೀನ ಪೇಸ್ಟ್ ಹಾಕಿದ್ಮೇಲೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಅದ್ರ ಮೇಲೂ ಎಣ್ಣೆ ತೇಲಿ ಬರುತ್ತೆ ನೋಡಿ. ಆವಾಗ ಇದು ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ನಾನೀಗ ಆಲ್ರೆಡಿ ಅನ್ನ ಕೂಡ ಉದುದ್ರಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಗೊಜ್ಜು ಬೆರೆಯೋ ರೀತಿ ಕಲಿಸ್ಕೊಂಡ್ಬಿಟ್ರೆ ಪುದೀನ ರೈಸ್, ಬಿಸಿ ಬಿಸಿ ಆದಂತಹ pudina rice ready to serve. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಲ್ಲದೇ ಮಕ್ಕಳ ಲಂಚ್ ಬಾಕ್ಸಿಗೂ ಹಾಕಿ ಕೊಟ್ಟು ಕಳಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಯಾವುದೇ ಚಟ್ನಿ, ಮೊಸರು ಎಲ್ಲ ಏನೂ ಅವಶ್ಯಕತೆ ಇರೋದಿಲ್ಲ. ಇದನ್ನು ಹಾಗೆ ತಿನ್ನೋದಕ್ಕೇ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂತ ನಿಮಗೆ ಆವಾಗ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ಧನ್ಯವಾದಗಳು.